ಸರಳವಾಗಿ ಒಂದು ದುರ್ಗಾ ದೀಪ ಆರಾಧನೆಯನ್ನು ಮಾಡಿ ಹೇಗೆ ನಾವು ಅದರಿಂದ ಹೊರಬರ್ಬೋದು, ಫಲವನ್ನು ಬೇಗ ಪಡ್ಬೋದು ಎಂಬುದಾಗಿ ಒಂದು ಯೋಗಿಕವಾಗಿ ತಾಂತ್ರಿಕವಾಗಿ ಒಂದು ವಿಡಿಯೋನ ಹಾಕಿದ್ದೆ. ಅದು ವೈರಲ್ ಆಯಿತು, ತುಂಬ ಜನ ಸದುಪಯೋಗ ಮಾಡಿಕೊಂಡರು. ನನಗೆ ಮನಸ್ಸಿಗೆ ಸಂತೋಷ ಕೊಡ್ತು. ಆದರೆ ತುಂಬ ಜನ ಕೆಳಗಡೆ ಹಲವಾರು ಪ್ರಶ್ನೆಗಳನ್ನು ಕಾಮೆಂಟ್ ಮಾಡಿದರು. ಎಲ್ಲಕ್ಕೂ ಕಾಮೆಂಟಲ್ಲಿ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ, ಟೀಮ್ವರ್ಗೂ ಸಹ ಸ್ವಲ್ಪ ಅದು ಸಹಜವಾಗಿ ಇರೋದಿಲ್ಲ ಅಂಥೇಳಿ ನಿಮ್ಮ ಪ್ರಶ್ನೆಗೆಲ್ಲ ಇವತ್ತು ಈ ಲೈವಲ್ಲಿ ಉತ್ತರ ಕೊಡೋಕ್ಕೆ ಬಂದಿದ್ದೀನಿ. ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ ಅಂತ ದಯವಿಟ್ಟು ಯಾರಾದರೂ ಕನ್ಫರ್ಮ್ ಮಾಡಿ, ಲೈವ್ನ ಶೇರ್ ಮಾಡಿಕೊಡಿ ನಿಮ್ಮ ಗ್ರೂಪ್ಸಲ್ಲಿ, ಅವರು ಕೂಡ ಜಾಯ್ನ್ ಆಗಲಿ. ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ? ರಾಘವೇಂದ್ರ, ವರುಣ್ ಶಾನ್ಭೋಗ್, ರಾಘವೇಂದ್ರ, ಈಗ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ? ಧನ್ಯವಾದ. ಕಾಣಿಸ್ತಾ ಇದ್ದೀನ ನಿಮಗೆ? ಎಲ್ಲಿಂದ ನೋಡ್ತಾ ಇದ್ದೀರಿ? ನಮಸ್ತೆ. ಆಯಿತು, ಈಗ ಈ ಲೈವನ್ನು ನೀವು ಮೊದಲನೇ ಬಾರಿ ನೋಡ್ತಾ ಇದ್ದೀರಿ ಅಂತಾದರೆ, ಆ ವಿಡಿಯೋನ ನೋಡಿಲ್ಲ ಅಂತಾದರೆ, ಲೈವ್ ಆದಮೇಲೆ ದುರ್ಗಾ ದೀಪ ಆರಾಧನೆಯನ್ನು ಯಾವ ಥರ ಮಾಡೋದು ಅನ್ನೋದನ್ನು ಹೋಗಿ ನೋಡಿ, ವಿಸ್ತಾರವಾಗಿ ಕೊಟ್ಟಿದ್ದೀನಿ, ಪ್ರತಿಯೊಬ್ಬರೂ ಮಾಡಿ. ಅದು ಮೊದಲನೇ ಪ್ರಶ್ನೆ, ಇದನ್ನು ನವರಾತ್ರಿಯಲ್ಲಿ ಮಾತ್ರ ಮಾಡಬೇಕಾ ಅಂತ ಇಲ್ಲ, ಇದನ್ನು ಪ್ರತಿದಿನ ಮಾಡ್ಬೋದು ಒಂದು. ಇನ್ನು ಕೆಲವರು ನಾನು ನಿರಂತರವಾಗಿ ಇದನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಮನಸ್ಸಿಗೆ ತುಂಬ ಸಾಂತ್ವನವನ್ನು ಕೊಟ್ಟಿದೆ ಆ ಪೂಜೆ ಅಂತ ಹೇಳಿದರು, ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಆ 3 ದಿವಸ ಬಿಟ್ಟು 4ನೇ ದಿವಸದಿಂದ ಹೆಣ್ಮಕ್ಳು ಆ 3 ದಿವಸ ಬಿಟ್ಟು ಮಿಕ್ಕಿ ದಿವಸ ಎಲ್ಲವನ್ನು ಇದನ್ನು ಮಾಡ್ಬೋದು. ಗಂಡು ಮಕ್ಕಳು ನಿರಂತರವಾಗಿ ಇದನ್ನು ಮಾಡ್ಬೋದು, ನಿತ್ಯ ಅನುಷ್ಠಾನ ಮಾಡ್ಬೋದು. ಎರಡನೇದು, ನವರಾತ್ರಿಯಲ್ಲಿ ಏನು ವಿಶೇಷ ಅಂದರೆ, ಈ ನವರಾತ್ರಿಯಲ್ಲಿ ಇದು ಮಾಡಿದಾಗ ದೇವಿಯ ಪ್ರಭಾವ ಜಾಸ್ತಿ ಇರ್ತದೆ ಅಂತ. ಕನಿಷ್ಠ ಪಕ್ಷ ನವರಾತ್ರಿಯಲ್ಲಿ ಒಂದು ದಿನವಾದರೂ ಮಾಡಿ, ಇಲ್ಲ ಅಷ್ಟಮಿ, ನವಮಿ, ಸಪ್ತಮಿ 3 ದಿವಸ ಆದರೂ ಮಾಡಿ, ದಶಮಿ ಆದರೂ ಮಾಡಿ, ತುಂಬ ಪರಿಣಾಮವನ್ನು ನವರಾತ್ರಿಯಲ್ಲಿ ಇದು ಕೊಡುತ್ತೆ. ಮತ್ತು ಇನ್ನೊಂದು ಪ್ರಶ್ನೆ ಕೇಳಿದ್ ನೀವು, ಇದನ್ನು ಬೆಳಗ್ಗೆ ಮಾಡ್ಬೋದಾ ರಾತ್ರಿ ಮಾಡ್ಬೋದಾ ಅಂತ. ಈ ದುರ್ಗಾ ಆರಾಧನೆಯನ್ನು ನೀವು ರಾತ್ರಿ ಮಾಡಿದಾಗ, ದೀಪಾರಾಧನೆ ಮಾಡಿದಾಗ ತುಂಬ ಒಳ್ಳೆಯದು. ಯಾಕೆಂದರೆ ಬೆಳಕಿಗೆ ಮಹತ್ವ ಕತ್ತಲೆಯಲ್ಲಿ, ಕತ್ತಲೆ ಆದಮೇಲೆ ತುಂಬ ಪರಿಣಾಮವನ್ನು ಕೊಡುತ್ತೆ. ಇದಾದ ಮೇಲೆ ನಾನು ಎಷ್ಟು ಸರಳವಾಗಿ ವಿಷಯವನ್ನು ಹಂಚಿಕೊಂಡಿದ್ದೇನೆ, ಆದರೆ ಮನಸ್ಸು ಕಾಂಪ್ಲೆಕ್ಸ್ ಆಗಿದ್ದಾಗ ಸರಳವಾದ ವಿಷಯಗಳು ನಮ್ಮ ತಲೆಗೆ ಹೋಗೋದಿಲ್ಲ. ನಾನು ನಿಮ್ಗೆ ಹೇಳಿದ್ದೆ ಅದರಲ್ಲಿ ಯಾವ ಮಂತ್ರ ಮಾಡಬೇಕು. ಕೆಲವರು ಲಲಿತಾ ಸಹಸ್ರನಾಮ ಮಾಡ್ಬೋದಾ, ಖಡ್ಗ ಸ್ತುತಿ ಅಂತ ಅದನ್ನು ಮಾಡ್ಬೋದಾ, ಹೀಗೆ ಹಲವಾರು ಪ್ರಶ್ನೆಗಳನ್ನ ನೀವು ಹಾಕಿದ್ದೀರಿ, ತಂತ್ರ ಮಂತ್ರವನ್ನು ಮಾಡ್ಬೋದಾ ಅಂತೆಲ್ಲ ಹಾಕಿದ್ದೀರಿ. ನೋಡಿ, ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ನಿಮಗೆ, ನಿಮಗೆ ಒಂದು ಮಂತ್ರದ ಉಪದೇಶ ಇದೆ ಅಂತ ಆದರೆ ಅದನ್ನು ಮಾಡಿ. ಈಗ ನಾನು ಗಾಡಿ ಓಡಿಸ್ಬೋದಾ ಗಾಡಿ ಓಡಿಸ್ಬೋದಾ ಅಂತ ಕೇಳಿದ್ರೆ ಏನು ಹೇಳ್ತೀನಿ, ಲೈಸೆನ್ಸ್ ಇದ್ದರೆ ಓಡ್ಸೋಕೆ ಬಂದರೆ ಗಾಡಿ ಓಡಿಸ್ಬೋದು. ಹಾಗೆ ಮಂತ್ರ ಹೇಳಲಿಕ್ಕೆ ಬಂದರೆ ನಿಮಗೆ ಉಪದೇಶ ಇದ್ದರೆ ಅದನ್ನು ಮಾಡ್ಬೋದು.
ಅದಕ್ಕೆ ನಾನು ಹೇಳಿದ್ದೆ ನಿಮಗೆ ಉಪದೇಶ ಇರೋ ಮಂತ್ರಗಳನ್ನು ಮಾಡಿ ಅಂತ. ಇಲ್ಲ ಅಂತೇಳಿದರೆ ಸರಳವಾಗಿ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಒಂದು ಶ್ಲೋಕ ಆಗಿದೆ. ಇದು ಒಂದೇ ಸಾಕು, ಬೇರೆ ಏನು ಬೇಕಾಗಿಲ್ಲ, ಒಂದೇ ಶ್ಲೋಕವನ್ನು ಮಾಡಿ ಸಾಕು. ಆದರೆ ಇನ್ನೂ ಪ್ರಶ್ನೆ ಇಲ್ಲಿ ಗೌರಿನ ದೇವಿನ ಅಂತ. ಗೌರಿ ಅಂದರೆ ದೇವಿಯ ಒಂದು ಸ್ವರೂಪಕ್ಕೆ ಮಾತ್ರ ಮಾಡ್ದಂಗೆ ಆಗ್ತದೆ. ದೇವಿ ಅಂದಾಗ ಯೂನಿವರ್ಸಲ್, ಎಲ್ಲ ತಾಯಿಯ ರೂಪದಲ್ಲಿರುವ, ದುರ್ಗೆಯ ರೂಪದಲ್ಲಿ ಇರುವ, ಸರಸ್ವತಿಯ ರೂಪದಲ್ಲಿ ಇರುವ, ಲಕ್ಷ್ಮಿಯ ರೂಪದಲ್ಲಿ ಇರುವ ಈ ಎಲ್ಲ ದೇವಿಯರನ್ನು ದೇವಿ ಎಂಬುದಾಗಿ ಒಂದೇ ಹೆಸರಲ್ಲಿ ನಾವು ಪೂಜೆ ಮಾಡ್ದಂಗಾಗುತ್ತೆ. ಅರ್ಥ ಆಗ್ತಾ ಇದೆ ನಿಮಗೆ? ಗೌರಿ ಅಂದರೆ ಗೌರಿ ಸ್ವರೂಪದಲ್ಲಿರುವ ದೇವಿ ಪೂಜೆ ಮಾತ್ರ ಆಗುತ್ತೆ. ಆದ್ದರಿಂದ ಆ ಶ್ಲೋಕದಲ್ಲಿ ನಾನು ದೇವಿ ಅಂತ ಹಾಕಿಕೊಟ್ಟಿದ್ದೆ. ಅದು ತಪ್ಪಿಂದ ಹಾಕಿದ್ದಲ್ಲ, ಉದ್ದೇಶಪೂರ್ವಕವಾಗಿ ಗೌರಿ ಎಂಬ ಜಾಗದಲ್ಲಿ ದೇವಿಯನ್ನು ಅಲ್ಲಿ ಸೂಚನೆ ಮಾಡಿರೋದು. ಇದಾದಮೇಲೆ ಜನರು 2 ದೀಪ ಇರ್ಬೋದಾ, 3 ದೀಪ ಇರ್ಬೋದಾ, 10 ದೀಪ, ಮನೆಯೆಲ್ಲ ದೀಪ ಇಡ್ರಿ, ದೀಪಕ್ಕೆ ಏನ್ರಿ ದೋಷ? ಆದರೆ ಎಷ್ಟು ದೀಪ ಇಟ್ಟರೆ ಅಷ್ಟು ಚಂದ. ಆದರೆ ನೀವು ಕಣ್ಣಿಂದ ನೋಡಬೇಕಾಗಿರೋದು ಒಂದು ದೀಪವನ್ನು ಮಾತ್ರ. ಅದು ಹೇಗೆ ನೋಡಬೇಕು ಎಂಬುದನ್ನು ಆ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ, ಅದನ್ನು ಹೋಗಿ ನೋಡಿ. ಸ್ಪಷ್ಟತೆ ಆಯಿತಾ? ಆದ್ದರಿಂದ ಒಂದು ದೀಪ ಹಚ್ಚಿ ಮುಖ್ಯವಾಗಿ. ಮತ್ತು ತುಂಬ ಜನ ಯಾವ ದೀಪ ಹಚ್ಚಬೇಕು, ನಿಮ್ಮ ಮನೇಲಿ ಯಾವ ದೀಪ ಇದೆ ದೀಪ ಹಚ್ಚಿ, ಪ್ಲಾಸ್ಟಿಕ್ ದೀಪ ಹಚ್ಚಬೇಡಿ, ಕ್ಯಾಂಡಲ್ ಹಚ್ಚಬೇಡಿ ಅಷ್ಟೇ. ಹಾಂ, ಹಿತ್ತಾಳೆ ದೀಪ ಇರ್ತದೆ ಮನೆಯಲ್ಲಿ, ಬೆಳ್ಳಿ ದೀಪ ಇರ್ತದೆ, ಇವುಗಳನ್ನ ಹಚ್ಚಿ ಮಾಡಿ, ಏನು ತೊಂದರೆ ಇಲ್ಲ. ಎಣ್ಣೆ ಬಗ್ಗೆ ಯಾವ ಎಣ್ಣೆ, ತುಂಬ ಜನ ಕೊಬ್ಬರಿ ಎಣ್ಣೆ ಹಚ್ಬೋದಾ ನಾವು, ಅಲ್ಲೇ ಅರಳೆಣ್ಣೆ ಹಚ್ಬೋದಾ ಅಂತ ನೋಡಿ. ನಾನು ಈಗ ನಾನು ಡೀಸೆಲ್ ಗಾಡಿ ಕೊಟ್ಬಿಟ್ಟು ಪೆಟ್ರೋಲ್ ಹಾಕ್ಬೋದಾ ಅಂತ ಕೇಳಿದ್ರೆ, ಒಂದೊಂದು ಆಚರಣೆಗೆ ಒಂದೊಂದು ಎಣ್ಣೆಗಳನ್ನು, ತೈಲವನ್ನು ಸಾಧಕರು ನಮಗೆ ತಿಳಿಸಿಕೊಟ್ಟು ಹೋಗಿದ್ದಾರೆ. ನಾನು ಯಾವುದಾದರೂ ಒಂದು ವಿಷಯವನ್ನು ಹಂಚಿಕೊಂಡಾಗ ಅದನ್ನು ಸಂಪೂರ್ಣವಾಗಿ ಅದನ್ನು ಹೇಳಿದನ್ನ ಫಾಲೋ ಮಾಡಿ. ಇಲ್ಲ ಅಂದರೆ ನಿಮಗೆ ಏನು ಗೊತ್ತು, ನಿಮ್ಮ ನಿಮ್ಮ ಸಂಪ್ರದಾಯ ಅದನ್ನು ಮಾಡಿ. ಅರ್ಥ ಆಗ್ತಾ ಇದೆ ನಿಮಗೆ? ಹಾಂ, ಆದ್ದರಿಂದ ನಿಮ್ಮ ಸಂಪ್ರದಾಯ ಆ ಥರ ಇದ್ದರೆ ಆ ಸಂಪ್ರದಾಯವನ್ನು ಫಾಲೋ ಮಾಡಿ. ಮೊದಲನೇ ಹೇಳ್ತೀನಿ, ನಿಮಗೆ ಸಂಪ್ರದಾಯ ಎಲ್ಲ ಇದ್ದರೆ ನನ್ನ ಫಾಲೋ ಮಾಡಬೇಡಿ, ನೀವು ಅದನ್ನೇ ಫಾಲೋ ಮಾಡಿ. ನಂದು ತೆಗೆದುಕೊಂಡು ನಿಮ್ಮದನ್ನು ಮಿಕ್ಸ್ ಮಾಡಿ ನೀವು ಇನ್ನೊಂದೇನೋ ಮಾಡಬೇಡಿ ಅಂತ. ಅರ್ಥ ಆಯ್ತಾ? ಇನ್ನೊಂದು ಪ್ರಶ್ನೆ ಏನು ಕೇಳಿದ್ ನೀವು, ದೀಪನ ಆರಿಸ್ಬೇಕಾ ಅಂತ. ಯಾರೀ ಇಂಥ ಪ್ರಶ್ನೆಗಳೆಲ್ಲ ಹೆಂಗೆ ತಲೆಗೆ ಬರ್ತದೆ ಅಂತಲೇ ನಂಗೆ ಆಶ್ಚರ್ಯ ಆಗುತ್ತೆ ನಿಮ್ಮನ್ನ ನೋಡಿದ್ರೆ. ದೀಪನ ಯಾರು ಆರಿಸ್ತಾರೆ ಅಂದ್ರಿ? ಹಾಂ, ಪೂಜೆ ಆದ್ಮೇಲೆ ದೀಪ ಆರಿಸ್ಬಿಡ್ಬೇಕಂತ.
ಇಂಥ ಪ್ರಶ್ನೆಗಳು ಹೆಂಗೆ ಉತ್ತರ ಕೊಡೋದ್ರಿ? ದೀಪ ಉರಿಬೇಕು ಮನೆಯಲ್ಲಿ. ನಾವು ಅದೇ ಅಖಂಡ ದೀಪ ಅಂತ ಕರಿತೀವಿ, ನಂದಾದೀಪ ಅಂತ ಕರೀತಾರೆ. ಮನೆಯಲ್ಲಿ ನಿರಂತರವಾಗಿ ದೀಪ ಉರಿದಷ್ಟು ಅದು ಮನೆಯಲ್ಲಿ ಚೈತನ್ಯವನ್ನು ಹೆಚ್ಚು ಮಾಡುತ್ತೆ, ಪ್ರಾಣಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ದುಷ್ಟಶಕ್ತಿಗಳು ಬರೋದಿಲ್ಲ, ಮನೆಯಲ್ಲಿ ಸಂಪತ್ತು ನೆಮ್ಮದಿ ಎಲ್ಲವೂ ಹೆಚ್ಚಾಗುತ್ತೆ. ಆದ್ದರಿಂದ ದೀಪವನ್ನು ಆರಿಸೋ ಕ್ರಮ ಅಂತಿಲ್ಲ ನಮ್ಮಲ್ಲಿ, ದೀಪವನ್ನು ಹೊತ್ತಿಸುವ ಕ್ರಮ. ದೀಪ ಎಣ್ಣೆ ಖಾಲಿಯಾಗಿ ತಾನಾಗಿಯೇ ಆರಬೇಕು. ಅಥವಾ ನೀವು ನಂದಾದೀಪ ಮಾಡಬೇಕು ಅಂತಾದರೆ ಆ ದೀಪ ಆರದೇ ಇರೋ ಥರ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಶೇಖರಣೆ ಮಾಡಿಕೊಂಡು ಆ ನೀರು ಎಣ್ಣೆಯನ್ನು ಅದಕ್ಕೆ ತುಂಬಿಸ್ತಾ ಇರಬೇಕು. ಅದು ನಂದಾದೀಪ ಅಂತ ಕರೀತಾರೆ. ಇಲ್ಲ ಎಷ್ಟು ಇನ್ನೊಬ್ರು ಯಾರೋ acharya ಇಷ್ಟೇ ಎಣ್ಣೆ ಇದೆ ಏನು ಮಾಡಿ, ಇಷ್ಟು ಎಣ್ಣೆ ಹಿಡಿದ್ರೆ ಏನು ಮಾಡಲಿಕ್ಕೆ ಆಗ್ತದೆ? ಸ್ವಲ್ಪ ದೊಡ್ಡ ದೀಪ ತಗೊಳ್ಳಿ. ಸ್ವಲ್ಪ ನಿಮ್ಗೆ ಎಷ್ಟು ಹೊತ್ತು ದೀಪ ಉರಿಬೇಕು ಅಂತ ಇದೆಯೋ ಅಷ್ಟು ದೊಡ್ಡ ದೀಪವನ್ನು ತೊಗೊಬೇಕು. ತಿರಿಯನ್ನು ಚಿಕ್ಕದಾಗಿಡಬೇಕು, ತಿರಿಯನ್ನು ಇಷ್ಟು ದೊಡ್ಡದಾಗಿಟ್ಟರೆ ಬೇಗ ಎಣ್ಣೆ ಖಾಲಿ ಆಗ್ತದೆ. ಇವೆಲ್ಲ ಕಾಮನ್ ಸೆನ್ಸ್ ಅಲ್ವಾ? ಇವೆಲ್ಲ ಕಾಮನ್ ಸೆನ್ಸು ಅಲ್ವಾ? ದೀಪವನ್ನು ಹಚ್ಚಿ, ನಾನು ಹೇಳಿದ ಎಣ್ಣೆಯಲ್ಲಿ ಹಚ್ಚಿ, ಅಥವಾ ನಿಮ್ಮ ಸಂಪ್ರದಾಯವನ್ನು ನೀವು ಫಾಲೋ ಮಾಡಿ. ದೀಪವನ್ನು ಆರ್ಸೋಕ್ಕೆಲ್ಲ ಹೋಗಬೇಡಿ. ಹಾಗೆ ಅಂತ ದೀಪ ಹಚ್ಚಿದ ಜಾಗದಲ್ಲಿ ಬಟ್ಟೆ ಗಿಟ್ಟೆ ಬೆಂಕಿ ಹತ್ಕೊಂಡು ನೈಟ್ ಉರಿಯೋ ಥರ ಇರಬಾರ್ದು. ದೀಪವನ್ನು ದೂರವಾಗಿಟ್ಟು, ಆ ಮನೆ ಯಾವ ಥರ ಇದೆ ವ್ಯವಸ್ಥೆ ನಿಮ್ಗೆ ಗೊತ್ತಿಲ್ಲ. ಒಂದು ವೇಳೆ ದೀಪ ಮಾಡಿದ ಮೇಲೆ ಇನ್ನೊಬ್ರು ಇನ್ನೊಂದು ಏನು ಪ್ರಶ್ನೆ ಕೇಳಿದ್ದು, ಮಾರನೇ ದಿವಸ ತೊಳಿಬೇಕಾ ಅಂತ. ಹೌದು, ಯಾವುದೇ ದೀಪವನ್ನು ನೀವು ಹಚ್ಚಿದ ಮೇಲೆ ಮಾರನೇ ದಿವಸ ಉಪಯೋಗಿಸ್ಲಿಕ್ಕೆ ಮುಂಚೆ ಅದನ್ನು ತೊಳಿಬೇಕು. ತೊಳೆದ್ಬಿಟ್ಟು ಅದನ್ನು ಉಪಯೋಗಿಸ್ಬೇಕು. ಇನ್ನು ಏನು ಪ್ರಶ್ನೆಗಳಿತ್ತು ಕೇಳಿ. ಯಾರು ನೋಡಿ, ಯೂನಿಕ್ ವ್ಲಾಗ್ಸ್ ಅಂತೆ. ನಾನು ಆ ಮಂತ್ರ ನನ್ನ ಬಾಯಲ್ಲಿ ನಾನು ಹೇಳೋದೇ ಇಲ್ಲ, ನೀವು ಸೋಷಿಯಲ್ ಮೀಡಿಯಾದೆಲ್ಲ ಹಾಕ್ತೀರಿ ಅದನ್ನು. 1 2 3 3 ಬೀಜ ಮಂತ್ರ ಇರೋ ಮಂತ್ರನ ಹಾಕಿದ್ದಾರೆ. ಈ ಮಂತ್ರವನ್ನು ಹೇಳ್ಬೋದಾ? ನಾನು ಅದನ್ನೇ ಹೇಳ್ತಾರೆ. ನಿಮ್ಗೆ ಉಪದೇಶ ಇದೆಯಾ? ಅದರ ಅಂಗನ್ಯಾಸ ಗೊತ್ತಾ? ಕರನ್ಯಾಸ ಗೊತ್ತಾ? ಆಚಮನ ಪ್ರಾಣಾಯಾಮ ಎಲ್ಲ ಮಾಡಿ, ಸಂಕಲ್ಪ ಮಾಡಿ, ಅದಕ್ಕೆ ತರ್ಪಣ ಕೊಡೋದು, ಇವೆಲ್ಲ ನಿಯಮ ಇರ್ತವೆ. ಒಂದು ಮಂತ್ರ ಅಂದರೆ ಸುಮ್ಮನೆ ಮಂತ್ರ ಅಲ್ಲ. ನಿಮ್ಗೆ ಅದೆಲ್ಲ ಉಪದೇಶ ಇದ್ದರೆ ಮಾಡಿ, ಇಲ್ಲ ನಾನು ಕೊಟ್ಟ ಆ ಒಂದೇ ಒಂದು ಶ್ಲೋಕ ಸಾಕು, ನಿಮಗೇನು ಬೇಕು ಎಲ್ಲ ಅಭಿಷ್ಟವನ್ನು ಕೊಡುತ್ತದು. ಹರೀಶ್ ನೋಡಿ, ಎಲ್ಲ ಎಲ್ಲ ಬೀಜ ಮಂತ್ರ ಹಾಕ್ಕೊಂಡು ಕೂತ್ಕೊಂಡಿದ್ದೀರಿ ಆನ್ಲೈನಲ್ಲಿ. ನಾವೆಲ್ಲ ಅದನ್ನು ಅಪ್ಪಿತಪ್ಪಿಯೂ ಬಾಯಲ್ಲಿ ಹೇಳೋದಿಲ್ಲ. ಯಾರೇ ಅನುಷ್ಠಾನ ಮಾಡೋದು ಸುಮ್ಮನೆ ಹಾಗೆಲ್ಲ ಹಂಚೋದು ಇಲ್ಲ, ಮಾತಾಡೋದಿಲ್ಲ. ಸರಳವಾಗಿ ಮಾಡಿರಿ, ಯಾಕೆ ಅಷ್ಟು ಕಾಂಪ್ಲೆಕ್ಸ್ ಮಾಡ್ತೀರಿ ವಿಷಯಗಳನ್ನ? ನಾನು ಹೇಳ್ತೀನಿ ಕೇಳಿ, ನೀವು ತುಂಬ ಕಾಂಪ್ಲೆಕ್ಸ್ ಮಾಡಬೇಕಾಗಿಲ್ಲ. ಒಂದು ಮುಗ್ಧತೆ, ಒಂದು ಭಾವನೆ, ಭಾವ ಇರಬೇಕಲ್ಲಿ, ಶರಣಾಗತಿ ಇರಬೇಕು, ಸಾತ್ವಿಕತೆ ಇರಬೇಕು. ಅಷ್ಟು ಬಿಟ್ಟು ಭಗವಂತ ನಿಮ್ಮ ಹತ್ರ ಏನು ದೇವಿ ಏನೂ ಕೇಳೋದಿಲ್ಲ. ದೊಡ್ಡ ದೊಡ್ಡ ಮಂತ್ರಗಳೇ ಹೇಳಬೇಕು ಅಂತ ಏನೂ ಇಲ್ಲ.
ಶಿವಶಂಕರ್, ಒಂದು ಕೆಲಸ ಮಾಡಿ, ಆ ದೀಪ ಹೇಗೆ ಮಾಡೋದು ಎಂಬುದನ್ನು ನಾನು ಈಗಾಗಲೇ ಯೂಟ್ಯೂಬ್ ಪೇಜಲ್ಲಿ ತುಂಬ ವೈರಲ್ ಹೋಗಿದೆ ವಿಡಿಯೋ, ಅದು ಹೋಗಿ ನೋಡಿ, ಅದನ್ನು ನೋಡಿಕೊಂಡೇ ಅದನ್ನು ಮಾಡಿ. ಇಲ್ಲ ಅಷ್ಟಮಿ ದಿನ ಮಾತ್ರ ಮಾಡ್ಬೋದಾ? ಇಲ್ಲ, ಪ್ರತಿದಿನ ಮಾಡಿದರೆ ತುಂಬ ಒಳ್ಳೆಯದು. ಪ್ರತಿದಿನ ವರ್ಷ ಇಡೀ ಮಾಡ್ಬೋದು. ಅಷ್ಟಮಿ ವಿಶೇಷವಾಗಿ ಮಾಡುವಂಥದ್ದು. ಯಾರೋ ದುರ್ಗಾ ಮಂಡಲ ಅದನ್ನೇ ಹೇಳ್ತಾ ಇರೋದು. ನೀವು ನಾನು ಏನು ಗೊತ್ತಾ, ಎಲ್ಲರೂ ಮಾಡಬೇಕು, ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಾನು ಅಲ್ಲಿರುವ ತುಂಬ ತೊಂದರೆ ಆಗುವಂತಹ ಎಲ್ಲ ವಿಧಿ ನಿಯಮಗಳನ್ನು ತೆಗೆದು ಮಿನಿಮಲ್ ಆಗಿ, ಒಂದು ತಾಯಿ ಮಗು ಇರ್ತದೆ ಅಂದ್ಕೊಳ್ಳಿ, ಆ ಮಗುಗೆ ಅನ್ನ ತಿನ್ಬೋದಾ, ಸಾರು ತಿನ್ಬೋದಾ, ಚಪಾತಿ ತಿನ್ಬೋದಾ, ಪರೋಟ ತಿನ್ಬೋದಾ, ಪನ್ನೀರ್ ಬಟರ್ ಮಸಾಲ ತಿನ್ಬೋದಾ ಅಂತ ಚಿಕ್ಕ ಒಂದು ವರ್ಷದ ಮಗುಗೆ ತಿನ್ಸಿದ್ರೆ ಜೀರ್ಣ ಆಗ್ತದಾ? ಅದಕ್ಕೆ ಅಜೀರ್ಣ ಆಗ್ತದೆ. ತಿನ್ನಕ್ಕಾದ್ರೆ ಆಗ್ತದೆ. ಎಲೆ ಮಗುನ, ಆ ಮಗು ಪಾಪ ಅನ್ನಪ್ರಾಶನ ಆಗಿರ್ತದೆ, ಒಂದು 9 ತಿಂಗಳು ಮಗು. ಅದಕ್ಕೆ ನೀವು ಕೇಳಿದ್ರೆ ಎಂತ ಹೇಳ್ತೀರಿ ನೀವು ನಿಮ್ಮ ಮನೇಲಿ ಮಗುಗೆ? ಏನು ಮಾಡ್ತೀರಿ? ಅಮ್ಮ ಏನು ಮಾಡ್ತಾಳೆ? ತುಪ್ಪ ಹಾಕಿ, ತೊವ್ವೆ ಹಾಕಿ, ಅನ್ನ ಹಾಕಿ ಚೆನ್ನಾಗಿ ಅದನ್ನ ಹಿಚುಕಿ ಅದರಲ್ಲಿ ಏನಾದರೂ ಗಟ್ಟಿಯಾದ ಪದಾರ್ಥಗಳಿದ್ದರೆ, ನಾರಿದ್ರೆ ನಾರನ್ನು ತೆಗೆದು ಚಿಕ್ಕದಾಗಿ ಒಂದು ಉಂಡೆ ಮಾಡಿ ಮಗುಗೆ ಬಾಯಲ್ಲಿ ತುತ್ತು ತಿನ್ನಿಸ್ತಾಳೆ ತಾಯಿ ಅಲ್ವಾ? ಏನಕ್ಕೆ? ಅದನ್ನು ಜೀರ್ಣ ಮಾಡಿಕೊಳ್ಳುವ ಶಕ್ತಿ ಇರೋದಿಲ್ಲ, ಸರಳವಾಗಿರ್ತದದು. ನಾನು ಹಾಗೆ ನಿಮಗೆ ಚೆನ್ನಾಗಿ ಕೈತುತ್ತು ಮಾಡಿ ಅದರಲ್ಲಿ ಬೇಡದೆಲ್ಲ ಕಷ್ಟ ಇರೋದೆಲ್ಲ ತೆಗೆದು ಈಸಿಯಾಗಿ ಎಷ್ಟು ಮಾಡಿದರೆ ನಿಮಗೆ ಸಹಜವಾಗಿ ಸುಲಭವಾಗಿ ಫಲ ಸಿಗುತ್ತೆ, ಆ ಥರ ಕೈ ತುತ್ತು ಥರ ಕಲಿಸಿ ನಿಮ್ಮ ಬಾಯಿಗೆ ಒಂದು ಇಷ್ಟನ್ನು ನಾನು ಇಟ್ಟರೆ ನೀವು ಬಂದು ಅದು ಪಲ್ಯ ಹಾಕೋಬೋದಾ, ಅದಕ್ಕೆ ಕೋಸಂಬರಿ ಹಾಕ್ಬೋದಾ, ಅದಕ್ಕೆ ಚಪಾತಿ ಹಾಕಲ್ವಾ, ಅದಕ್ಕೆ ಹೋಳಿಗೆ ಹಾಕಲ್ವಾ, ಬಜ್ಜಿ ಹಾಕಲ್ವಾ, ಬೋಂಡ ಹಾಕಲ್ವಾ ಅಂತ ಪ್ರಶ್ನೆ ಕೇಳಿದ್ರೆ ಎಲ್ಲ ಹಾಕ್ಬೋದು. ನಿಮಗೆ ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇದೆಯಾ? ನಿಮಗೆ ಮಾಡಲಿಕ್ಕೆ ಅಷ್ಟು ಪುರುಸೊತ್ತು ಇದೆಯಾ? ನಿಮಗೆ ಉಪದೇಶ ಇದೆಯಾ? ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಮಂತ್ರಗಳಿಂದ ತಂತ್ರಗಳಿಂದ ನಿಮಗೆ ತಡ್ಕೊಳ್ಳೋ ಶಕ್ತಿ ಇದೆಯಾ ಅಲ್ವಾ? ನನಗೆ ಗೊತ್ತಿಲ್ಲ ಅಂತಲ್ಲ, ನಾನು ನಿಮಗೆ ಕೊಟ್ಟ ವಿಷಯವನ್ನು 10% 100% ಕಾಂಪ್ಲೆಕ್ಸ್ ಮಾಡಿ ಕೊಡುವಲ್ಲೆ, ಆದರೆ ಮಾಡೋದಿಲ್ಲ ಅಂಥದ್ದೆಲ್ಲ ಕೊಟ್ಟರೆ ಮಾಡ್ಲಿಕ್ಕೆ ಆಗೋದಿಲ್ಲ, ಭಾರಿ ಕಷ್ಟ ಇದೆ. ಅರ್ಥ ಆಗತ್ತೆ ಅಂತ ನೀವು ಎಷ್ಟೇ ಮಂತ್ರನೇ ನಾ ಹೇಳಲ್ಲ, ನೀವೆಲ್ಲ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಭಾರಿ ಕಷ್ಟ ಆಗಿರೋ ವಿಷಯ ಏನು ಅಂದರೆ, ಯಾರು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅದನ್ನು ಬಿಟ್ಟು ಎಲ್ಲರೂ ಎಲ್ಲದರ ಬಗ್ಗೆ ಮಾತಾಡ್ತಾರೆ. ChatGPT ಎಲ್ಲ ಬಂದಮೇಲೆ ಇನ್ನೂ ಅಧ್ವಾನ, ಎಲ್ಲರೂ ಎಲ್ಲದರ ಬಗ್ಗೆ ಮಾತಾಡೋದು. ನಾನು ಈ ಇಷ್ಟು ಮಂತ್ರಗಳು ನೀವು ಹಾಕ್ತಾ ಇದ್ದೀರಿ, ಇವೆಲ್ಲ ಎಂಥ ಗೋಪ್ಯವಾದ ಮಂತ್ರಗಳು ತಂತ್ರದಲ್ಲಿ ಅಂತ ಗೊತ್ತಾ ನಿಮಗೆ? ಕನಿಷ್ಠ ಪಕ್ಷ ನೀವು ಹೇಳೋ ಮಂತ್ರದ ಋಷಿ ಛಂದೋ ದೇವತೆ ಆದರೂ ನಿಮ್ಗೆ ಗೊತ್ತಾ? ಅದ್ರ ಮೂಲ ಎಲ್ಲಿದೆ ಅಂತ ಗೊತ್ತಾ? ಹೆಚ್ಚು ಕಡಿಮೆ ಆದರೆ ಎಂಥ ದೋಷಗಳಿಗೆ ಎಂಥ ಸಂಕಷ್ಟಕ್ಕೆ ನೀವು ಸಿಕ್ಕಾಕೊಳ್ತೀರಿ ಅಂತ ಗೊತ್ತಾ? ಹಾಂ, ಆಮೇಲೆ ಲವ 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 ಬಾಯಿ ಬಿಟ್ಕೊಳ್ತೀರಿ, ದೇವ್ರ ಪೂಜೆ ಮಾಡಿದ್ರೆ ಕೆಟ್ಟದಾಯಿತು ಅಂತ. ದೇವ್ರ ಪೂಜೆ ಮಾಡಿ ಕೆಟ್ಟದ್ದು ಯಾರಿಗೂ ಆಗೋದಿಲ್ಲ.
ನಿಮಗೆ ನೀವೇನು ಇವೆಲ್ಲ ಹಾಕಬೇಡಿ, ಹಿಂಗೆಲ್ಲ ಮಂತ್ರಗಳೆಲ್ಲ ಕೂತ್ಕೊಂಡು ಪಾಪ ಯಾರ್ಯಾರೋ ಗೊತ್ತಿಲ್ಲದವ್ರು ನೋಡಿ ಮಾಡಿ ಆ ಪಾಪ ನಿಮಗೆ ಬರ್ತದೆ. ಮಾಡಬೇಡಿ ಹಾಗೆಲ್ಲ. ಎಲ್ಲಾದರೂ ಎಲ್ಲದ್ರ ಬಗ್ಗೆ ಮಾತಾಡೋದು, ಹೆಲ್ತ್ ಟಿಪ್ಸ್ ಬಗ್ಗೆ ಮಾತಾಡೋದು, ಆ ಮಂತ್ರದ ಬಗ್ಗೆ, ತಂತ್ರದ ಬಗ್ಗೆ, ಬೀಜ ಮಂತ್ರದ ಬಗ್ಗೆ ಎಲ್ಲ ಹಾಕೊಂಡು ಕೂತ್ಕೊಂಡಿದ್ದೀರಿ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಗುರು ಪರಂಪರೆ ಇದೆ ಅಂತಾದರೆ, ನಿಮಗೆ ದೀಕ್ಷಾ ಗುರುಗಳಿದ್ದಾರೆ ಅಂತಾದರೆ, ನಿಮಗೆ ಅದರ ಉಪದೇಶ ಇದೆ ಅಂತಾದರೆ ಯಾವುದನ್ನು ಮಾಡಬಹುದು ಅಷ್ಟೇ. ಇಲ್ಲ ಅಂತೇಳಿದರೆ ನಾನು ಚಿಕ್ಕದಾಗಿ ಸರಳವಾಗಿ ಕೊಟ್ಟ ಆ ಶ್ಲೋಕವನ್ನು ಮಾಡಿ ಸಾಕಾಗ್ತದೆ. ಇಷ್ಟು ಮಾತ್ರ ಹೇಳಬಲ್ಲೆ. ಇನ್ನೂ ಬುದ್ಧಿವಂತರಿದ್ದರೆ ನೀವೇನಾದ್ರು ಮಾಡಿ, ಕಷ್ಟ ಆಯಿತು. ಶ್ರೀರಾಮಾಯ ನಮಃ, ತೊಂದರೆ ಇಲ್ಲ. ಅಥವಾ ನಾನು ಒಂದು ರಾಮ ಮಂತ್ರನ ಹಾಕಿದ್ದೀನಿ ನೋಡಿ, ಅದು ತುಂಬ ವೈರಲ್ ಹೋಗಿದೆ, ಅದನ್ನು ಮಾಡಿ. ಈ ಶ್ಲೋಕಗಳು ಬೇರೆ, ಸ್ತೋತ್ರಗಳು ಬೇರೆ, ಬೀಜ ಮಂತ್ರಗಳು, ಅದು ತಾಂತ್ರಿಕವಾದ ಬೀಜ ಮಂತ್ರಗಳು. ಕೆಲವು ಬೀಜ ಮಂತ್ರವನ್ನೆಲ್ಲ ಹಾಕಿ ನೀವು ಹಾಕಿದ್ರೆ ನಾನು ಓದೋದು ಇಲ್ಲ ಅದನ್ನು. ಅದು ಎಲ್ಲಿ ಮಾಡೋದು ಅಂದರೆ ಸ್ಮಶಾನದಲ್ಲಿ ಮಾಡುವಂಥದ್ದು. ಸ್ಮಶಾನದಲ್ಲಿ ಮಾಡುವಂಥದ್ದು. ಒಂದ ನೀವು ಹೋಗಿ ಸ್ಮಶಾನದಲ್ಲಿ ಮಾಡಬೇಕು, ಇಲ್ಲ ನೀವು ಮಾಡುವ ಜಾಗ ಸ್ಮಶಾನ ಆಗ್ತದೆ. ಅರ್ಥ ಆಗತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಇಂಥ ವಿಷಯಗಳೆಲ್ಲ ಇದೆ. ಏನಕ್ಕೆ ಬೇಕವಲ್ಲ ನಿಮಗೆ? ಸುಮ್ಮನೆ ಇರಬಾರ್ದ, ನೆಮ್ಮದಿಯಾಗಿ ಬದುಕಲ್ಲಿ. ಹಾಂ, ಇವೆಲ್ಲ ಮಾಡ್ತೀರಿ, ಗೊತ್ತಿದ್ದು ಮಾಡಿದ್ರೆ ಪರವಾಗಿಲ್ಲ. ಕುತೂಹಲಕ್ಕೆ ಮಾಡ್ತೀರಿ, ಕುತೂಹಲಕ್ಕೆ ಬೆಂಕಿ ಕೈ ಇಡ್ತಾರೇನ್ರಿ? ಸುಡಲ್ವಾ ಹೇಳಿ? ನಿಮ್ಮ ಪುಣ್ಯ ಕೈ ಸುಟ್ಟರೆ ಪರವಾಗಿಲ್ಲ, ಬಟ್ಟೆಗೆ ಸುಟ್ಟು ಮೈಯೆಲ್ಲ ಸುಟ್ಟರೆ ನೀವು ನನ್ನನ್ನು ಅನ್ಸಬ್ಸ್ಕ್ರೈಬ್ ಮಾಡೋದು ಪರವಾಗಿಲ್ಲ, ನಾನು ಅಂಥವೆಲ್ಲ ಹೇಳೋದಿಲ್ಲ. ನಿಮಗೆ ತೊಂದರೆ ಆಗ್ತದೆ, ನಿಮಗೂ ತೊಂದರೆ ಆಗ್ತದೆ, ಹೇಳುವ ನನಗೂ ತೊಂದರೆ ಆಗ್ತದೆ. ಅಂಥದ್ದೆಲ್ಲ ಮಾಡಬೇಡಿ. ನಾನು ಕೊಡೋದು ತುಂಬ ಸರಳವಾಗಿರ್ತದೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಮಾಡುವಂತೆ ಇರ್ತದೆ, ಪ್ರತಿಯೊಬ್ಬರಿಗೂ ಅದರ ಲಾಭ ಸಿಗುವಂತೆ ಇರ್ತದೆ. ಅರ್ಥ ಆಗ್ತಾ ಇದೆ ನಿಮಗೆ? ಹಾಂ, ಅಷ್ಟು ಮಾಡಿ ಸಾಕು. ಇಲ್ಲದೆಲ್ಲ ಕೈ ಹಾಕಕ್ಕೆ ಹೋಗಬೇಡಿ, ಆಯಿತಾ? ಆಯಿತು, ತುಂಬ ಖುಷಿ ಆಯ್ತು ಎಲ್ಲರನ್ನು ಭೇಟಿಯಾಗಿ. ಆ ದುರ್ಗಾದೆಲ್ಲ ಪ್ರಶ್ನೆಗಳು ಆಲ್ಮೋಸ್ಟ್ ನೀವು ಕೇಳಿದ ಪ್ರಶ್ನೆಗಳ ಉತ್ತರ ಕೊಟ್ಟಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಬೇಡಿ. ನಾನು ಕೊಟ್ಟ ಆ ಸರಳವಾದ ಏನು ಕೊಟ್ಟಿದ್ದೀನಿ ಆ ವಿಡಿಯೋದಲ್ಲಿ, ದುರ್ಗಾ ದೀಪ ಆರಾಧನೆ ಅಂತ, ನವರಾತ್ರಿ ಅಂತ ಒಂದು ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡಿ. ಒಂದು ವಿಡಿಯೋ ಇದೆ ಈ ಯೂಟ್ಯೂಬ್ ಚಾನಲಲ್ಲಿ, ಹೋಗಿ ನೋಡಿ. ಅಷ್ಟು ಮಾಡಿ, ತುಂಬ ಪ್ರಶ್ನೆ ಎಲ್ಲ ಮಾಡ್ಕೊಂಡು ಗೊಂದಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸರಳವಾಗಿ ಅಷ್ಟು ಮಾಡಿ ಸಾಕು, ಆಯಿತಾ?
ಮತ್ತು ಯಾರೋ ಅವ್ರು ಸತ್ತೋದ್ರು ಇವ್ರು ಸತ್ತೋದ್ರು, ಹಾಗೇನು ಮಾಡಬೇಕು ಅಂದರೆ ನಿಮ್ಮ ಸಂಪ್ರದಾಯ ಮನೇಲಿ ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿ. ಅದನ್ನೆಲ್ಲ ಬಂದು ಸೋಷಿಯಲ್ ಮೀಡಿಯಲ್ಲಿ ಹೇಳೋದಲ್ಲ. ಈಗ ಒಂದು ವಿಡಿಯೋನ ನೀವು ಲಕ್ಷಾಂತರ ಜನ ನೋಡ್ತೀರಿ, ಅದ್ರ 1000 ಪ್ರಶ್ನೆ ಇರ್ತದೆ. ಪ್ರಾಮಾಣಿಕವಾಗಿ ಹೇಳಿ, ನನ್ನ ಬಗ್ಗೆ ನಿಮ್ಗೆ ಗೊತ್ತಾ ಏನಾದರೂ? ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ನೋಡಿರ್ತೀರಿ ಅಷ್ಟೇ ಗೊತ್ತಿರೋದು. ನನ್ನ ವಿದ್ಯಾರ್ಥಿಗಳು, ನನ್ನ ಒಟ್ಟಿಗಿರೋರು ಬೇರೆ, ದೀಕ್ಷೆ ತೊಗೊಂಡವರು, ಮಂತ್ರ ದೀಕ್ಷೆ ತೊಗೊಂಡವರು, ವಜ್ರಕ್ರಿಯೆ ಮಾಡಿದವರು, ಕ್ಲೇಶನಾಶಕ ಕ್ರಿಯೆ ಮಾಡಿದವರು, ಅಲ್ಲಿ ಹೋಗಿ ಯೋಗ ಕಲಿತವರು, ಇವರೆಲ್ಲ ಬೇರೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಫಾಲೋ ಮಾಡ್ತೀರಿ, ನನ್ನ ಬಗ್ಗೆ ನಿಮ್ಗೆ ಏನು ಗೊತ್ತಿರ್ತದೆ ನನಗೆ ಮಾತಾಡೋದು ಬಿಟ್ಟು? ಅಥವಾ ನನಗೆ ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ಏನು ಗೊತ್ತಿರ್ತದೆ? ಹೀಗಿರಬೇಕಾದ್ರೆ ನೀವು ನಿಮ್ಮ ವೈಯಕ್ತಿಕ ಪ್ರಶ್ನೆಯನ್ನೆಲ್ಲ ಕೂತ್ಕೊಂಡು ಅಲ್ಲಿ ಕಾಮೆಂಟ್ ಮಾಡ್ತೀರಿ. ನಾನು ಇಲ್ಲಿಂದ ಉತ್ತರ ಕೊಟ್ಟರೆ ಅದೆಷ್ಟು ಸಹಜವಾಗಿರ್ತದೆ, ಎಷ್ಟು ಸಮಂಜಸವಾಗಿರ್ತದೆ. ಅದು ನಾನು ನಿಮ್ಮನ್ನು ದಿಕ್ಕು ತಪ್ಪಿಸೋ ಕೆಲಸ ಅಲ್ವಾ? ಅದು ನೀವು ಮಾಡೋ ಕೆಲಸನೂ ಬೇಜವಾಬ್ದಾರಿ, ಅದಕ್ಕೆ ಉತ್ತರ ಕೊಟ್ಟರೆ ಅದಕ್ಕಿಂತ ಇನ್ನೊಂದು ಬೇಜವಾಬ್ದಾರಿ ಕೆಲಸ ನಾನು ಮಾಡೋದೇನಾದ್ರು ಉಂಟಾ ಅಲ್ವಾ? ಹಾಗೆ ಮಾಡಬೇಡಿ, ಸಿಕ್ಕಾಕೊಳ್ತೀರಿ. ನಾನೇನೋ ನನಗೆ ವ್ಯೂಸು ಸಬ್ಸ್ಕ್ರೈಬರ್ಸು ಅದು ಇದು ಅಂತ ಹಾಕೊಂಡು ವೀಡಿಯೋ ಮಾಡಿ ಹಾಕ್ಬೋದು, ಅದರಿಂದ ನಿಮ್ಗೇನು ಉಪಯೋಗ ಆಗಲ್ಲ. ನನಗೆ ತೊಂದರೆ ಆಗ್ತದೆ, ನಿಮಗೂ ತೊಂದರೆ ಆಗ್ತದೆ. ಅದರಿಂದ ಇವೆಲ್ಲ ಪ್ರಶ್ನೆಗಳು ಇಲ್ಲೆಲ್ಲ ಕೇಳೋದಲ್ಲ. ಯಾರಾದರೂ ಒಳ್ಳೆಯ ಸಾಧಕರನ್ನ ಭೇಟಿ ಮಾಡಿ, ನಿಮ್ಮ ಮನೆ ಪಕ್ಕ ಇರೋರನ್ನ, ಅವ್ರ ಹತ್ರ ಕೂತ್ಕೊಳ್ಳಿ, ಸರಿಯಾಗಿ ಸಾಧನಾ ದೀಕ್ಷೆಗಳನ್ನು ತೆಗೆದುಕೊಳ್ಳಿ, ಅವರೊಟ್ಟಿಗಿರಿ, ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು ನಿಮ್ಗೆ ಹೇಳ್ತಾ ಇರೋದು. ನೋಡಿ, ಪಾಪ ಯಾರೋ ಹಾಕಿದೆ ಅನ್ವಿತಾ ಅಂತ, ನಾನು ನವರಾತ್ರಿ ದೀಪ ಆರಾಧನೆ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಅನಿಸ್ತಾ ಇದೆಯಾ ಅಂತ ಅನಿಸ್ತಾ ಇದೆಯಂತೆ. ಒಳ್ಳೇದಾಗಲಿ, ಚೆನ್ನಾಗಿ ಮಾಡಿ, ಒಳ್ಳೇದಾಗಲಿ ನಿಮಗೆ. ಅದೇ ಚಂದು ಕಾಲಿ ಮಂತ್ರ, ನೀವು ಕಾಲಿ ಮಂತ್ರನಾದರೆ ಹೇಳಿ, ರಾಮ ಮಂತ್ರನಾದರೆ ಹೇಳಿ, ಶಿವ ಮಂತ್ರ ಹೇಳಿ, ಸ್ಮಶಾನ ಮಂತ್ರ ಏನು ಬೇಕಾದ್ರೂ ಮಾಡಿರಿ, ಉಪದೇಶ ಇದ್ರೆ ಮಾಡಿರಿ ಅಂತ. ಮಂತ್ರ ಬೇರೆ, ಶ್ಲೋಕ ಬೇರೆ. ಪಾಪ ನಿಮಗೆ ನಿಮ್ಮ ಮುಗ್ಧತೆ ಅದ್ರ ಬಗ್ಗೆ ನೋಡಿ ಹೋಗಿ ಈ ಯೂಟ್ಯೂಬ್ ಪೇಜಲ್ಲಿ ಹಲವಾರು ವಿಡಿಯೋಗಳಿವೆ, ಮಂತ್ರಗಳ ಬಗ್ಗೆನೇ ಮಾತಾಡಿದ್ದೆಲ್ಲ ಇದೆ, ಪಾಡ್ಕಾಸ್ಟ್ ಎಲ್ಲ ಇದೆ, ಹೋಗಿ ನೋಡಿ ಆಯಿತಾ. ಎಲ್ರಿಗೂ ಒಳ್ಳೇದಾಗಲಿ. ನಾನು ನಿಮಗೆ ಬೈದು ನಿಮ್ಮ ಮನಸ್ಸು ಬೇಜಾರು ಮಾಡಬೇಕು ಉದ್ದೇಶ ನನಗಿಲ್ಲ, ಆದರೆ ಎಲ್ಲಿ ನೀವು ಅನಾಹುತ ಮಾಡಿಕೊಳ್ತೀರಿ ಅನ್ನೋದಷ್ಟೇ ನನ್ನ ಕಳಕಳಿ. ಅರ್ಥ ಆಗತ್ತೆ ಅಂದ್ಕೊಳ್ತೀನಿ, ಅನಾಹುತ ಆಗುತ್ತೆ ಅಷ್ಟೇ. ಸೊ ಈ ಸೋಷಿಯಲ್ ಮೀಡಿಯಾ ತುಂಬ ಡೇಂಜರ್ ರೀ. ಅದು ಸುಮ್ಮನೆ ಕುತೂಹಲಕ್ಕೆ ಇಟ್ಕೊಳ್ಳಿ, ಅದನ್ನು ಏನು ಎಂಟರ್ಟೈನ್ಮೆಂಟ್ಗೆ ನೋಡ್ಕೊಳ್ಳಿ. ಅದನ್ನು ಬಿಟ್ಟು ಇಂಥ ರಹಸ್ಯವಾದ ವಿದ್ಯೆಗಳನ್ನೆಲ್ಲ ತಂದು ಈ ಸೋಷಿಯಲ್ ಮೀಡಿಯಾದೆಲ್ಲ ಕಲಿಯೋದು ಎಲ್ಲ ಮಾಡಬೇಡಿ. ಈ ಪ್ಲ್ಯಾಟ್ಫಾರ್ಮು ಅವೇರ್ನೆಸ್ಗೆ ಯೂಸ್ ಮಾಡಿ ಅಷ್ಟೇ, ಎಜುಕೇಷನ್ಗೆಲ್ಲ. ಅದರಲ್ಲೂ ಇಂತಹ ರಹಸ್ಯವಾದ ವಿಷಯಗಳನ್ನ ಗುರುಮುಖೇನ ಕಲಿಯೋದೇ ತುಂಬ ಶ್ರೇಷ್ಠವಾದದ್ದು.
ಆಗಿಲ್ಲ ಅಂದರೆ ಈಗ ವಜ್ರಕ್ರಿಯೆ ಅನೌನ್ಸ್ ಆಗಿದೆ, 46ನೇ ಬ್ಯಾಚು ನೆಕ್ಸ್ಟ್ ಮಂತ್ಸ್ ಜಾಯ್ನ್ ಆಗ್ತಾ ಇದೆ. ಕ್ಲೇಶನಾಶಕ ಕ್ರಿಯೆ ಅನೌನ್ಸ್ ಮಾಡ್ತೀವಿ. ನಮ್ಮ ಜೀವನ ಯೋಗದಲ್ಲಿ ಹಲವಾರು ಕೋರ್ಸ್ಗಳಾಗ್ತಾ ಇರ್ತವೆ. ಯಾವುದಾದ್ರೂ ಆನ್ಲೈನ್ ಜಾಯ್ನ್ ಆಗಿ ಯಾವುದಾದ್ರು ಒಂದು ಮಾರ್ಗ ಇಟ್ಕೊಂಡು ಮುಂದೆ ಹೋಗಿ. ಅರ್ಥ ಆಯ್ತಾ? ಶ್ರೀಕೃಷ್ಣ ಅರ್ಪಣಮಸ್ತು. ಈ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕೋ ವಿಷಯಗಳು ನಿಮಗೆ ಆಗಾಗ ಸಿಗ್ತಾ ಇರ್ತದೆ. ಎಲ್ಲರಿಗೂ ಆ ದುರ್ಗಿ ಒಳ್ಳೇದು ಮಾಡಲಿ. ನಿಮ್ಮ ಬದುಕಲ್ಲಿರುವ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಈ ನವರಾತ್ರಿಯಲ್ಲಿ ನಿಮ್ಮ ಬದುಕಿಗೆ ಒಂದು ಬೆಳಕು ಬರಲಿ. ಎಲ್ಲರೂ ಆರೋಗ್ಯವಾಗಿ ಬದುಕಿ, ಆನಂದವಾಗಿ ಬದುಕಿ, ಒಳ್ಳೆಯ ಪ್ರಶ್ನೆಗಳು, ಒಳ್ಳೆಯ ಒಳ್ಳೆಯ ವಿಷಯಗಳನ್ನ ತಿಳ್ಕೊಳ್ತಾ ಬದುಕನ್ನು ಆನಂದವಾಗಿ ಇಟ್ಕೊಳ್ಳಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು. ನಾರಾಯಣ.